ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿಸ್ಲೇಬೇಕು ಅಂತ. ನೋಡಿ, ಹಲವು ತಿಂಗಳ ನಂತರ ರಾಹುಲ್ ಭೇಟಿ ಮಾಡ್ತಾ ಇರೋದು DK Shivakumar ಅವರು. ಎರಡು ಬಾರಿ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು ಕೂಡ ರಾಹುಲ್ ಗಾಂಧಿ ಅವ್ರ ಭೇಟಿಗೆ ಅವಕಾಶ ಸಿಕ್ಕಿರ್ಲಿಲ್ಲ ಇವರಿಗೆ. ಇದೀಗ ಸ್ವಾಗತದ ನೆಪದಲ್ಲಿ ರಾಹುಲ್ ಭೇಟಿಯನ್ನ ಮಾಡಲಿದ್ದಾರೆ DKಶಿ. ಮೊದಲಿಗೆ ಕೇವಲ ಸಿಎಂ ಅಷ್ಟೇ ಸ್ವಾಗತ ಮಾಡೋದಕ್ಕೆ ನಿರ್ಧರಿಸಲಾಗಿತ್ತು, ಸಿಎಂ ಮಾತ್ರ ಸ್ವಾಗತ ಮಾಡ್ಕೊಳ್ತಾರೆ ಅಂತ. ಆಮೇಲೆ ಇಲ್ಲ, ಸಿಎಂ ಜೊತೆಗೆ ತಾವೂ ಸ್ವಾಗತಿಸೋಕೆ ಮುಂದಾಗಿರೋದು DK Shivakumar ಅವರು. ರಾಹುಲ್ ಜೊತೆ ಸಂಪುಟ ಪುನಾರಚನೆಯ ಬಗ್ಗೆ ಚರ್ಚೆಗೆ ಮುಂದಾಗಿದ್ರು ಸಿಎಂ ಅಂತ ಹೇಳ್ತಾ ಇದ್ದಾರೆ. ಇದೀಗ DCM ಕೂಡ ಜೊತೆಯಲ್ಲೇ ಇರೋ ಹಿನ್ನೆಲೆಯಲ್ಲಿ ಮಾತುಕತೆ ಅನುಮಾನ. ಸೊ ಅವ್ರು ಮಾತಾಡೋದು ಇವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಅವರ ಆಲೋಚನೆಗಳೇನಿದೆ, ಸಂಪುಟ ಪುನರ್ರಚನೆ ಆಯ್ತು ಅಂತಂದ್ರೆ ಸಿಎಂ ಬದಲಾವಣೆ ಆಗಲ್ಲ. ಸಂಪುಟ ಪುನರ್ರಚನೆ ಯಾಕೆ ಆಗ್ಬೇಕು ಅಂತಂದ್ರೆ ಸಿಎಂ ಬದಲಾವಣೆ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ. ಅಕಸ್ಮಾತ್ ಸಂಪುಟ ಪುನರ್ರಚನೆ ಆಗಿಲ್ಲ ಅಂದ್ರೆ ಸಿಎಂ ಬದಲಾವಣೆ ಅವಕಾಶ ಇದೆ. ಹಾಗಾಗಿ siddaramaiah ನವ್ರಿಗೆ ಏನು ಬೇಕೋ ಅದು DK Shivakumar ಅವ್ರಿಗೆ ಬೇಡ, DK Shivakumar ಅವ್ರಿಗೆ ಏನು ಬೇಕೋ ಅದು ಸಿಎಂ siddaramaiah ನವ್ರಿಗೆ ಬೇಡ. ಈಗ ಇಬ್ರು ಒಟ್ಟಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತಿರೋದ್ರಿಂದ ಹೆಂಗ್ ಮಾತಾಡಕ್ಕಾಗತ್ತೆ? ಮಾತಾಡೋದು ಸ್ವಲ್ಪ ಕಷ್ಟನೇ ಆಗತ್ತೆ. ಮೊದಲಿಗೆ ಸಿಎಂ ಮಾತ್ರ ರಾಹುಲ್ ಗಾಂಧಿ ಅವರನ್ನ ಸ್ವಾಗತ ಮಾಡ್ಕೊಳ್ತಾರೆ ಅಂತ ಇತ್ತು. ಹಾಗೊಂದ್ ವೇಳೆ ಕೇವಲ ರಾಹುಲ್ ಗಾಂಧಿ ಅವರನ್ನ siddaramaiah ನವ್ರು ಮಾತ್ರ ಸ್ವಾಗತ ಮಾಡ್ಕೊಳ್ಳೋದು ಅವಕಾಶ ಇದ್ದಿದ್ರೆ ಮೇ ಬಿ ಮಾತಾಡ್ಬಿಡ್ತಿದ್ರೇನೋ. ಸಂಪುಟ ಪುನರಚನೆ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಸಮಯ ಆಗ್ತಾ ಬಂತು, ಎಲ್ಲ ಕಾಯ್ಕೊಂಡಿದ್ದಾರೆ, ನೀವು ಒಂದ್ಸತಿ ಅಸ್ತು ಅಂತ ಅಂದ್ಬಿಡಿ, AICC ಅಧ್ಯಕ್ಷರಿಗೆ ಹೇಳ್ಬಿಡಿ ಅಂತ ಕೇಳ್ತಿದ್ರೇನೋ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸಾಕಷ್ಟು ಬೆಳವಣಿಗೆಗಳ ನಂತರ ಮೂವರು ನಾಯಕರು face to face, one to one meet ಆಗ್ತಾ ಇದ್ದಾರೆ. ಹೆಂಗ್ ಮಹತ್ವ ಪಡ್ಕೊಳ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ ಈ ಒಂದು ಮೀಟ್?
ರೀತಿ ಇವತ್ತು ರಾಹುಲ್ ಗಾಂಧಿ ಅವರು ತಮಿಳುನಾಡು ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಊಟಿ ಬಳಿಯ ಗುಡ್ಲೂರಿನಲ್ಲಿ ಖಾಸಗಿ ಶಾಲೆಯಲ್ಲಿ ಇವತ್ತು ಗೋಲ್ಡನ್ ಜೂಬಿಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಆ ಕಾರ್ಯಕ್ರಮದ ನಿಮಿತ್ತ ಅವರು ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಬರುವಂತ ಸಂದರ್ಭದಲ್ಲಿ ಅವರು ಮೈಸೂರಿನಿಂದಲೇ ಊಟಿಗೆ ತೆರಳಬೇಕಾಗತ್ತೆ. ಹಾಗಾಗಿ ಮೈಸೂರು ಏರ್ಪೋರ್ಟ್ ನಲ್ಲಿ ಬಂದಿಳಿಯುವಂತ ಸಂದರ್ಭದಲ್ಲೇ ರಾಹುಲ್ ಗಾಂಧಿ ಅವರನ್ನ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಸ್ವಾಗತವನ್ನ ಮಾಡಲಿದ್ದಾರೆ. ಆ ಸಂದರ್ಭದಲ್ಲಿ ಒಂದು ಕಡೆ siddaramaiah ಅವರು ಈಗ ಪ್ರಸಕ್ತ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಅವರ ಜೊತೆ ಚರ್ಚೆಯನ್ನ ಮಾಡುವಂತ ಒಂದು ಪ್ಲಾನ್ ಅನ್ನ ಇಟ್ಕೊಂಡಿದ್ರು. ಅದರ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆಗೆ ಒಪ್ಪಿಗೆಯನ್ನ ಪಡೆಯುವಂತ ಆಲೋಚನೆಯಲ್ಲೂ ಕೂಡ ಇದ್ರು. ಆದ್ರೆ ಸಿಎಂ ಜೊತೆಗೆ DCM DK Shivakumar ಅವರು ಕೂಡ ಈಗ TPN ಹಾಕೊಂಡಿರೋದ್ರಿಂದ ಇಬ್ಬರು ಕೂಡ ಒಂದೇ ಫ್ಲೈಟ್ ನಲ್ಲಿ ಮೈಸೂರಿಗೆ ತೆರಳ್ತಾ ಇದ್ದಾರೆ ಇವತ್ತು ರಾಹುಲ್ ಗಾಂಧಿ ಅವರನ್ನ ಸ್ವಾಗತ ಮಾಡೋದಕ್ಕೆ. ಹಾಗಾಗಿ siddaramaiah ಅವರ ಪ್ರತ್ಯೇಕ ಭೇಟಿಗೆ ಇಲ್ಲಿ ಅವಕಾಶ ಸಿಗೋದಿಲ್ಲ. ರಾಹುಲ್ ಗಾಂಧಿ ಅವರು ಸಿಗುವಂತ ಒಂದೆರಡು ಮೂರು ನಿಮಿಷಗಳಲ್ಲೇ siddaramaiah ತಮ್ಮ ಏನು ಈ ಆಸೆಯನ್ನೇ ಇಟ್ಕೊಂಡಿದ್ರು ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ, ಅದನ್ನ ಪ್ರಸ್ತಾಪ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇದ್ರು. ಆದ್ರೆ ಈಗ DK Shivakumar ಅವರು ಕೂಡ ಜೊತೆಗೆ ಇರೋದ್ರಿಂದ ಸಹಜವಾಗಿ ಈ ಒಂದು ಪ್ರತ್ಯೇಕ ಮಾತುಕತೆಗೆ ಅವಕಾಶಗಳು ಸಿಗೋದಿಲ್ಲ. ಯಾಕೆಂದ್ರೆ ಇಬ್ಬರು ನಾಯಕರು ಅವರನ್ನ ಸ್ವಾಗತ ಮಾಡೋದ್ರಿಂದ ಸಹಜವಾಗಿ ಒಬ್ಬರನ್ನ ಬಿಟ್ಟು ಒಬ್ರು ಮಾತುಕತೆಗೆ ಅವಕಾಶಗಳು ಆಗೋದಿಲ್ಲ. ಒಂದು ವೇಳೆ ಏನಾದ್ರೂ ರಾಹುಲ್ ಗಾಂಧಿ siddaramaiah ಅವ್ರ ಜೊತೆ ಮಾತನಾಡಿದ್ದೆ ಆದ್ರೆ ಮತ್ತೆ DK Shivakumar ಅವ್ರಿಗೆ ಅದು ಅಸಮಾಧಾನಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಇಬ್ಬರು ನಾಯಕರು ಎದುರುಗೊಳ್ತಾ ಇರೋದ್ರಿಂದ ರಾಹುಲ್ ಗಾಂಧಿ ಅವರು ಕೂಡ ಏನು ಮಾತನಾಡದೆ ಕೇವಲ ವಿಶ್ ಮಾಡಿ ತೆರಳುವಂತ ಸಾಧ್ಯತೆಗಳಿದೆ. ಇಲ್ಲಿ DK Shivakumar ಅವ್ರಿಗೆ ಇದು ಒಂದು ಅಚ್ಚರಿಯ ಬೆಳವಣಿಗೆ. ಯಾಕೆಂದ್ರೆ ಕಳೆದ ಕೆಲ ತಿಂಗಳಿಂದ ರಾಹುಲ್ ಗಾಂಧಿ ಅವರು ಭೇಟಿಯಾಗಿರ್ಲಿಲ್ಲ. siddaramaiah ಅವರು 2 ಬಾರಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ರು. DK Shivakumar ಅವ್ರಿಗೆ ಅವಕಾಶ ಸಿಕ್ಕಿರ್ಲಿಲ್ಲ. 2 ಬಾರಿ ದೆಹಲಿಗೆ ತೆರಳಿ ಒಂದು ದಿನ 3 ದಿನಗಳ ಕಾಲ ರಾಹುಲ್ ಗಾಂಧಿ ಅವ್ರಿಗಾಗಿ ಕಾದಿದ್ರು. ಆಗ್ಲೂ ಕೂಡ ಭೇಟಿಗೆ ಅವಕಾಶ ಸಿಕ್ಕಿರ್ಲಿಲ್ಲ. ನಂತರ ಎರಡು ದಿನಗಳ ಕಾಲ ದೆಹಲಿಯಲ್ಲಿ ಇದ್ದು ರಾಹುಲ್ ಗಾಂಧಿಗೆ ಭೇಟಿಗೆ ಪ್ರಯತ್ನವನ್ನ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಸೊ ಹಾಗಾಗಿ ಇದು 3-4 ತಿಂಗಳ ನಂತರ ಇದು ರಾಹುಲ್ ಗಾಂಧಿ ಅವರ ಮೊದಲ ಭೇಟಿ DK Shivakumar ಅವ್ರಿಗೆ. ಹಾಗಾಗಿ ಬಹಳಷ್ಟು ಕುತೂಹಲ ಕೂಡ ಇದೆ. ಇಬ್ಬರು ನಾಯಕರ ಜೊತೆ ಏನಾದ್ರೂ ಅಲ್ಪ ಸಮಯದಲ್ಲೇ ಈ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಚರ್ಚೆಯನ್ನ ಮಾಡ್ಲಿದ್ದಾರಾ ಅಥವಾ ಕೇವಲ ವಿಶ್ ಮಾಡಿ ಮತ್ತೆ ಅವರು ವಾಪಸ್ ಆಗ್ತಾರಾ ಅನ್ನುವಂತ ಕುತೂಹಲಗಳಿದೆ. ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಅವರ ಭೇಟಿ ಮತ್ತೆ ಸಿಎಂ DCM ಇಬ್ಬರು ಕೂಡ ಅವರನ್ನ ಸ್ವಾಗತ ಮಾಡುವಂತ ಸಂದರ್ಭ ಒದಗಿ ಬಂದಿದ್ರು ಕೂಡ ಸಂಪುಟ ಪುನರ್ರಚನೆ ಅಥವಾ DK Shivakumar ಅವರ ಸಿಎಂ ಕುರ್ಚಿ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಅವಕಾಶಗಳು ಸಿಗುತ್ತೆ ಹೇಗೆ ಅನ್ನುವಂತ ಪ್ರಶ್ನೆಗಳಿದೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಬಂದ ನಂತರ ಇದರ ಬಗ್ಗೆ ಗೊತ್ತಾಗತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.